ನೇರವಾಗಿ ನಾನು ವಿಚಾರಕ್ಕೆ ಬರ್ತೀನಿ. ಇವತ್ತು ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆಯನ್ನ ನಾವು ಈ ಬಾರಿ ಪ್ರಥಮ ಬಾರಿ ಅಲ್ಲ, ಇದು ಪ್ರತಿ ಐದು ವರ್ಷಕ್ಕೊಮ್ಮೆ ನೋಡ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ನಮ್ಗೆ ಈ ಲೋಕಸಭಾ ಚುನಾವಣೆ ನಮ್ಮ ಕಣ್ಣಿಗೆ ಕಂಡಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಅಲೆ ಇದ್ದಿತ್ತು, ಒಂದು ವೇವ್ ಇದ್ದಿತ್ತು ಇಡೀ ದೇಶದಲ್ಲಿ, ಬದಲಾವಣೆ ತರಬೇಕಂತೇಳಿ. ಬೆಲೆ ಏರಿಕೆ ಜಾಸ್ತಿ ಆಗಿತ್ತು ದೇಶದಲ್ಲಿ, ಹಂಗಾಗಿ ಬದಲಾವಣೆ ತರಬೇಕಂತ ಹೇಳಿ ಅಲೆ ಇದ್ದಿತ್ತು. ಅದೆಂತ ಬದಲಾವಣೆ ಅಂದ್ರೆ ಅಬ್ಕಿ ಬಾರ್ ಮೋದಿ ಸರ್ಕಾರ, ಆ, ಬಹುತ್ ಹುವಾ ಮೆಹಂಗಾಯಿ ಕಿ ಮಾರ್ ಅಂತ ಹಿಂದಿನಲ್ಲಿ ಹೇಳಿ ಬದಲಾವಣೆ ತರಬೇಕಂತ ಹೇಳಿ ಎಲ್ಲರ ತಲೆಗೆ ತುಂಬಿದ್ರು. ಅದರಲ್ಲಿ ನಿಜಕ್ಕೂ ಕೂಡ ಹೌದು, ಅವಾಗ ಅನ್ನಿಸ್ತು, ನಿಮ್ಗೂ ನಮಗೂ ಅನ್ನಿಸ್ತು, ತುಂಬಾ ಬೆಲೆ ಏರಿಕೆ ಜಾಸ್ತಿ ಆಗ್ಬಿಡ್ತಾ ಇದೆ, ನಾವು ಬದಲಾವಣೆಯನ್ನು ತರುವ ಕಾಂಗ್ರೆಸ್ ಸರ್ಕಾರ ಅವತ್ತು ಯು ಪಿ ಎ ಸರ್ಕಾರ ಅಧಿಕಾರದಲ್ಲಿತ್ತು, ಅವತ್ತು ಬದಲಾವಣೆ ತರಬೇಕು ಅಂತ ಭಾವಿಸಿದ್ರಿ ನೀವು. ಹೌದು, ಅವತ್ತಿದ್ದದ್ದು ಗ್ಯಾಸ್ ಬೆಲೆ ನಾನ್ನೂರ ನಲ್ವತ್ತು ರೂಪಾಯಿ, ಪೆಟ್ರೋಲ್ ಡೀಸೆಲ್ ಬೆಲೆ ಐವತ್ತು ರೂಪಾಯಿ, ಅರವತ್ತೈದು ರೂಪಾಯಿ, ಮತ್ತು ಅಕ್ಕಿ, ಬೇಳೆ, ಎಣ್ಣೆ ಇದನ್ನೆಲ್ಲ ತೆಗೆದುಕೊಂಡು ಹೋದಾಗ ಎಲ್ಲವೂ ಕೂಡ ಅರವತ್ತು, ಎಂಬತ್ತು, ಯಾವುದು ಕೂಡ ನೂರು ದಾಟಿರ್ಲಿಲ್ಲ. ಅದಾದ ನಂತರ ಏನು ಬೆಲೆ ಏರಿಕೆನೇ ಮುಂದೆ ಇಟ್ಕೊಂಡು ಆ, ಬದಲಾವಣೆಯನ್ನ ತಂದ್ರು ದೇಶದಲ್ಲಿ. ನಾವು ಕೂಡ ಬಹಳಷ್ಟು ಭರವಸೆ ಇಟ್ಕೊಂಡ್ವಿ. ಮೋದಿಯವರ ಅಲೆ ಬಂತು, ಮೋದಿಯವರು ಪ್ರಧಾನಮಂತ್ರಿಗಳಾದ್ರು, ಮೋದಿಯವರು ಸಾಕಷ್ಟು ನಮಗೆ ಅವರ ಆಶ್ವಾಸನೆಗಳನ್ನ ಕೊಟ್ಟರು, ಭರವಸೆಗಳನ್ನ ಕೊಟ್ಟರು. ಎರಡ್ ಸಾವಿರದ ಹದಿನಾಲ್ಕರ ಭರವಸೆಗಳನ್ನ ಮತ್ತೆ ಹತ್ತು ವರ್ಷ ಆಯ್ತು ಇವಾಗ ನಾವು ನೆನಪಿಸ್ಕೊಳ್ಳೇಬೇಕು. ಯಾಕಂದ್ರೆ ಮಾತು ಕೊಟ್ಟದ್ದು ಮಾತಲ್ವಾ, ಮಾತಂದ್ರೆ ಮಾತು ತಪ್ಪಲಿಕ್ಕೆ ಆಗ್ತದ? ಇಲ್ಲ ಅಲ್ವಾ? ನಾವೆಲ್ಲ ಮಾತು ಕೊಟ್ರೆ ನಡ್ಸ್ಕೊಡ್ಬೇಕು ಅನ್ನೋ ಒಂದು ಇಚ್ಛೆ ಉಳ್ಳವರು ಪ್ರತಿಯೊಬ್ರು ಕೂಡ. ಮನುಷ್ಯ ಧರ್ಮ ಅದು. ಭರವಸೆ ಏನಾದ್ರು ಕೊಟ್ರೆ, ಮಾತು ಕೊಟ್ರೆ ನಾವು ಮಾತು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಈಗ ಹತ್ತು ವರ್ಷದ ಹಿಂದಿನ ಭರವಸೆ ಏನಾಗಿದೆ ನಮ್ಮ ದೇಶದಲ್ಲಿ ಅಂತ ಕೆಲ್ ನಾವು ಯೋಚನೆ ಮಾಡೋಣ. ಏನಾದ್ರೂ ಬದಲಾವಣೆ ಆಗಿದ್ಯಾ? ಓ, ನಾನೂರ ನಲ್ವತ್ತಿದ್ದದ್ದು ಬಹುಶಃ ಇನ್ನೂರ ಆಗಿರ್ಬೇಕಲ್ಲ ಇವತ್ತು ಗ್ಯಾಸ್ ಸಿಲಿಂಡರ್ ಬೆಲೆ, ಅಲ್ವಾ? ಇಲ್ಲ. ಹಾಗೆ ಪೆಟ್ರೋಲ್ ಡೀಸೆಲ್ ಬೆಲೆ ನಲ್ವತ್ತು ರೂಪಾಯಿಗೆ ಸಿಕ್ಬಿಡುತ್ತೆ ಅಂತ ನಾವು ಭಾವಿಸಿದ್ವಿ. ಇವತ್ತೇನೋ ನಮ್ಗೆ ನಲ್ವತ್ತು ರೂಪಾಯಿಗೆ ಸಿಗ್ತಾ ಇರ್ಬೋದು. ಇಲ್ಲಿ ಈಗ ತಾನೇ ನಾನು ಪೆಟ್ರೋಲ್ ಡೀಸೆಲ್ ನೋಡ್ಕೊಂಡು ಬಂದೆ, ನೂರ ಮೂರು ರೂಪಾಯ, ನೂರ ಮೂರು ರೂಪಾಯಿ ಪೆಟ್ರೋಲಿಗೆ. ಎಷ್ಟು ಜನ ನಾವೆಲ್ಲ ಬೈಕ್ ಓಡಿಸ್ತೇವೆ. ಹ್ಮ್ ಮತ್ತೆ ತೊಂಬತ್ತು ರೂಪಾಯಿ ಡೀಸೆಲ್ ಆಗಿದೆ. ಬೇಳೆ, ಎಣ್ಣೆ ನೂರಿಪ್ಪತ್ತು ದಾಟೋಯ್ತು, ಎಂಬತ್ತು ರೂಪಾಯಿ ಇದ್ದದ್ದು ಇವತ್ತು ನೂರ ಎಂಬತ್ತು ರೂಪಾಯಿ. ಒಳ್ಳೆ ಎಣ್ಣೆ ತಗೋಬೇಕಂದ್ರೆ ಅಷ್ಟು. ಹಿಟ್ಟಿನ ಬೆಲೆ, ಅಕ್ಕಿ ಬೆಲೆ, ಬೇಳೆ ಬೆಲೆ, ಒಂದು ಸಕ್ಕರೆಯಿಂದ ಹಿಡಿದು ಉಪ್ಪಿನಿಂದ ಹಿಡಿದು ಇವತ್ತು ಎಲ್ಲದರ ಮೇಲೂ ಕೂಡ ಬೆಲೆ ಏರಿಕೆ ಆಗಿದೆ. ಬೆಲೆ ಏರಿಕೆ ಒಂದೇ ಆಗ್ಲಿಲ್ಲ, ಟ್ಯಾಕ್ಸ್ ಕೂಡ ಡಬ್ಬಲ್ ಆಗಿದೆ.
ತಿನ್ನುವಂತ ವಸ್ತುಗಳ ಮೇಲೆ, ಆಹಾರ ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನ ಏನಾದ್ರೂ ಹಾಕಿದ್ರೆ ಅದು ನಮ್ಮ ದೇಶದಲ್ಲೇ ಅನ್ನೋದನ್ನು ನಾವು ಬಹಳಷ್ಟು ಗಂಭೀರವಾಗಿ ಯೋಚನೆ ಮಾಡಬೇಕಾಗ್ತದೆ. ಹಾಗೇನೆ ಇವತ್ತು ಬಹುಶಃ ಬೆಲೆ ಏರಿಕೆ ಆಗಿದೆ, ಬದಲಾವಣೆ ತನ್ನಿ ಅಂತ ಹೇಳಿದಂಥವ್ರು ಯಾರು ಕೂಡ ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ. ಅವ್ರೇನು ಅವ್ರು ಭರವಸೆ ಕೊಟ್ರು ಏನನ್ನು ಕೂಡ ಈಡೇರಿಸಿಲ್ಲ. ಮತ್ತೊಮ್ಮೆ ಎರಡ್ ಸಾವಿರದ ಹತ್ತೊಂಬತ್ತು ಬರ್ತದೆ, ಚುನಾವಣೆಗೆ ಹೋಗ್ತೀವಿ ನಾವು, ಮತ್ತೊಮ್ಮೆ ಅದೇ ಸುಳ್ಳುಗಳನ್ನ ರಿಪೀಟ್ ಮಾಡಿ ಅದೇ ಸುಳ್ಳು ಭರವಸೆಗಳನ್ನ ಕೊಡ್ತಾರೆ. ಮತ್ತೊಮ್ಮೆ ಮೋದಿ ಮುಖವನ್ನ ತೋರಿಸಿ ನಮ್ಮ ದೇಶಕ್ಕಾಗಿ ಮೋದಿಗೆ ನೀವು ಓಟ್ ಹಾಕಿ ಅಂತ ಹೇಳಿದ್ರು, ಜನ ನಂಬಿದ್ರು. ಇವತ್ತು ಮತ್ತೆ ಅವ್ರ ಅಧಿಕಾರಕ್ಕೆ ಬಂದ್ರು. ಹತ್ತು ವರ್ಷಗಳ ಅವಧಿಯಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂದ್ರೆ, ಅಚ್ಚೇ ದಿನ ತರ್ತೀನಿ, ಅಚ್ಚೇ ದಿನ ನಿಮ್ಮ ಜೀವನದಲ್ಲಿ ಕೊಡ್ತೀನಿ ಅಂತ ಹೇಳ್ಕೊಂಡು ಬಂದಂತಹ ಬಿಜೆಪಿ ಕೇಂದ್ರ ಸರ್ಕಾರ ಬಹಳಷ್ಟು ಕೆಟ್ಟ ದಿನಗಳನ್ನ ನಮ್ಮ ಜನರಿಗೆ ಕೊಟ್ಟಿದೆ. ಇದನ್ನ ಗಂಭೀರವಾಗಿ ಯೋಚನೆ ಮಾಡಿ ಇದನ್ನ ಈ ಕಡೆ ಇಡೋಣ. ಇನ್ನೊಂದು ವಿಚಾರಕ್ಕೆ ಬರ್ತೀನಿ. ಹೌದಪ್ಪ, ಬೆಲೆ ಏರಿಕೆ ಆಗಿತ್ತು, ಆದ್ರೆ ಸಾಕಷ್ಟು ನೆಮ್ಮದಿಯ ಒಂದು ಬದುಕನ್ನ ಕೊಡ್ಬೇಕಂತೇಳಿ ಕಾಂಗ್ರೆಸ್ ಸರ್ಕಾರ ಅವತ್ತು ಕೇಂದ್ರದಲ್ಲಿ ಸಾಕಷ್ಟು ಯೋಜನೆಗಳನ್ನ ತಂದಿತ್ತು. ಅವತ್ತು ಪ್ರಚಾರ ನಮ್ಗೆ ಸಿಕ್ಲಿಲ್ಲ, ಪ್ರಚಾರ ಮಾಡೋದು ನಾವು ಸರಿಯಾಗಿ ಮಾಡ್ಲಿಲ್ಲ, ಇದನ್ನ ನಾವು ಒಪ್ಕೊಳ್ಬೇಕಾಗ್ತದೆ. ಪ್ರಚಾರದಲ್ಲಿ ನಮ್ಮ ಕೆಲಸಗಳ ಬಗ್ಗೆ, ನಾವು ಮಾಡಿದಂತ ಒಳ್ಳೆ ಕೆಲಸಗಳ ಬಗ್ಗೆ ಪ್ರಚಾರ ಮಾಡೋದ್ರಲ್ಲಿ ನಾವು ಹಿಂದೆ ಬಿದ್ವಿ. ಯಾರು? ಕಾಂಗ್ರೆಸ್ಸಿನ ನಮ್ಮ ನಾಯಕರು, ನಾವುಗಳು ಕಾರ್ಯಕರ್ತರು. ಯಾಕೆ ನಮ್ಗೊಂದು ನಂಬಿಕೆ, ನಾವು ಕೆಲಸ ಮಾಡಿದ್ದೇವೆ, ನಮ್ಮನ್ ಜನ ಕೈ ಹಿಡಿತಾರೆ ಅಂತೇಳಿ. ಅವತ್ತು ಫುಡ್ ಸೆಕ್ಯೂರಿಟಿ ಆಕ್ಟ್ ಇರ್ಬೋದು, ನರೇಗಾ ಅನ್ನತಕ್ಕಂಥ ಕೂಲಿ ಕೆಲಸಗಳಿರಬಹುದು, ಮತ್ತು ಯು ಯು ಪಿ ಎ ಸರ್ಕಾರದಲ್ಲಿ ಅವತ್ತು ಆ, ಸೋನಿಯಾ ಗಾಂಧಿ ಅವರು ಮತ್ತು ಮನಮೋಹನ್ ಸಿಂಗ್ ಅವರು ಬಹಳಷ್ಟು ಕ್ರಾಂತಿಕಾರಕ ಯೋಜನೆಗಳನ್ನ ತಂದ್ರು. ಅದರಲ್ಲಿ ಆ ಇದು ಏನಂತೀನಿ, R T R T I ಇಂತಹ right to education, right to information, ಒಂದ್ ರೀತಿ ದೇಶವನ್ನ ಬದಲಾವಣೆ ಹಾದಿಗೆ ತಗೊಂಡು ಹೋಗ್ತಕ್ಕಂಥ ಬಹಳಷ್ಟು ಯೋಜನೆಗಳು ತಂದ್ರು. ಇವತ್ತು ಹತ್ತು ವರ್ಷಗಳ ಅವಧಿಯಲ್ಲಿ ಅಂಥದ್ದು ಒಂದೇ ಒಂದು ಯೋಜನೆ ಹೆಸರು ಹೇಳಲಿಕ್ಕೆ ಬಿಜೆಪಿ ಅವ್ರ ಹತ್ರ ಇಲ್ಲ, ಒಂದು ಇಲ್ಲ. ಇದೆ, ಒಂದೇನಿದೆ, ಬೇಟಿ ಬಚಾವೋ ಬೇಟಿ ಪಡಾವೋ, ಬರೀ ಅದು ಅಡ್ವರ್ಟೈಸ್ಮೆಂಟ್ಗೆ ಸೀಮಿತ. ಆ ಯು ಪಿ ಆ ಒಂದು ಬಿಜೆಪಿ ಸರ್ಕಾರ ಇರ್ತಕ್ಕಂಥ ಎಲ್ಲ ಕೇಂದ್ರಗಳಲ್ಲಿ ಸಾಕಷ್ಟು ಅತ್ಯಾಚಾರ ಮತ್ತು ಬಿಜೆಪಿ ನಾಯಕರೇ ಅತ್ಯಾಚಾರದಲ್ಲಿ ತೊಡಗಿಸಿಕೊಂಡು ಅವ್ರನ್ನ ರಕ್ಷಣೆ ಮಾಡಿದಂತಹ ಉದಾಹರಣೆ ಕೂಡ ನಮ್ಮಲ್ಲಿ ಇದೆ. ಹ್ಮ್ ಕುಲ್ ಕುಲ್ದೀಪ್ ಸಿಂಗ್, ಆ, ಸಾಕ್ಷಿ ಮಲ್ಲಿಕ್ ಅವ್ರದ್ದು ಆ ಒಂದು ಕ್ರೀಡೆಯಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯಗಳಿರ್ಬೋದು, ಉನ್ನಾವ್ ಹತ್ರಾಸ್ನಲ್ಲಿ ಆ ಒಂದು ಇದಿರ್ಬೋದು, ಮತ್ತೆ ಆ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಆ ಕೋರ್ಟ್ ಚೀಮಾರಿ ಹಾಕಿದ್ಮೇಲೆ ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ಪ್ರಕರಣ, ಇವೆಲ್ಲವೂ ಕೂಡ ನಮ್ಮ ದೇಶದಲ್ಲಿ ನಾವು ಕಣ್ಮುಂದೆ ಇದ್ವಿ. ಅದನ್ನ ಅದು ನಾಮಕಾವಸ್ಥೆ ಆಯ್ತು. ಜೊತೆಗೆ ಉಜ್ವಲ ಅಂತಕ್ಕಂಥ ಒಂದು ಯೋಜನೆಯನ್ನು ತಂದ್ರು.
ಉಜ್ವಲ ಉಜ್ವಲದಲ್ಲಿ ಸಬ್ಸಿಡಿ ಕೊಟ್ಬಿಡ್ತೀವಿ ಗ್ಯಾಸ್ ಅಂತ. ನನಗೆ ಅಂಕಿಅಂಶ ಬೇಕು, ಈ ಜಿಲ್ಲೆನಲ್ಲಿ ಎಷ್ಟು ಜನಕ್ಕೆ ಸಬ್ಸಿಡಿ ಸಿಗ್ತಾ ಇದೆ ಅಂತ. ಕೊಡೋದಿಲ್ಲ, ಸಿಕ್ಕೋದಿಲ್ಲ ನಿಮ್ಗೆ. ಅದು ತುಂಬಾ ದಿನಗಳಾಗೋಯ್ತು ನಿಂತೋಗಿ, ತುಂಬಾ ವರ್ಷಗಳಾಗೋಯ್ತು. ಇದು ಮೂಗಿಗೆ ತುಪ್ಪ ಸವರ್ಲಿಕ್ಕೆ ಮಾಡಿದಂತಹ ಒಂದು ಯೋಜನೆ. ಮತ್ತೆ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್, ಎಲ್ಲಿ ಪೆಟ್ರೋಲ್ ಬಂಕ್ಗಳಲ್ಲಿ ಒಂದು ಮಹಿಳೆಗೆ ಗ್ಯಾಸ್ ಸಿಲಿಂಡರ್ ಕೊಡೋ ಹಾಗೆ ಮೋದಿ ಅವರು ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ಗಳನ್ನ ನೋಡಿದ್ವಿ ಅಷ್ಟೇ, ಅಷ್ಟಕ್ಕೆ ಸೀಮಿತ. ಮತ್ತೆ ನಾನು ನಮ್ಮ ನಿಮ್ ನೀವೇನ್ ಮಾಡಿದ್ರಿ ಅಂತ ಕೇಳ್ಬೋದು. ಎರಡ್ ಸಾವಿರದ ಹದಿಮೂರರಲ್ಲಿ ಬಂದಂತಹ ನಮ್ಮ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತಹ ನೂರ ಅರವತ್ತೈದು ಪ್ರಣಾಳಿಕೆಯಲ್ಲಿ ನೂರ ಐವತ್ತೆಂಟು ಪ್ರಣಾಳಿಕೆ ಭರವಸೆ.